ಸನ್ಮಾರ್ಗ ನ್ಯೂಸ್ ಚಾನೆಲ್ ಯಶಸ್ವಿಯಾಗಿ 4 ವರ್ಷಗಳನ್ನು ಪೂರ್ಣಗೊಳಿಸಿ ಇದೀಗ ಐದನೆಯ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಸುಳ್ಳುಗಳು ವಿಜೃಂಭಿಸುತ್ತಿರುವ ಸಮಾಜಕ್ಕೆ ಸತ್ಯವನ್ನು ತಿಳಿಸುವ, ವಾಸ್ತವಿಕತೆಗಳನ್ನು ಹೇಳಿಕೊಡುವ ಕೆಲಸವನ್ನು ಈ ನ್ಯೂಸ್ ಚಾನೆಲ್ ಕಳೆದ 4 ವರ್ಷಗಳಿಂದ ನಿರಂತರವಾಗಿ ಮಾಡಿದೆ ಎಂದು ಹೇಳಲು ನಮಗೆ ಖಂಡಿತವಾಗಿಯೂ ಹೆಮ್ಮೆ ಇದೆ. ಸಮಾಜದಲ್ಲಿ ಹಗೆತನ, ವಿದ್ವೇಷ ಎಲ್ಲವೂ ವ್ಯಾಪಕವಾಗುವಂತಹ ಈ ದಿನಗಳಲ್ಲಿ ಸಮಾಜವನ್ನು ಜೋಡಿಸುವ, ಸಮಾಜದ ಆರೋಗ್ಯವನ್ನು ಕಾಪಾಡುವ, ಸಮಾಜಕ್ಕೆ ಪ್ರೀತಿಯ, ಶಾಂತಿಯ ಸಂದೇಶವನ್ನು ಕೊಡುವಂತಹ ಬಹಳ ದೊಡ್ಡ ಕೆಲಸವನ್ನು ಈ ನ್ಯೂಸ್ ಚಾನೆಲ್ ಬಹಳ ಪ್ರಾಮಾಣಿಕವಾಗಿ ನಿರ್ವಹಿಸಿದೆ, ನಿರ್ವಹಿಸ್ತಾ ಇದೆ. ಧರ್ಮದ ಹೆಸರಲ್ಲಿ ಅಪಪ್ರಚಾರಗಳು ನಡೆಯುವಾಗ ನಿಜವಾಗಿ ಧರ್ಮದ ಸಂದೇಶಗಳೇನು ಎಂಬುದನ್ನು ತಿಳಿಸುವ ಕೆಲಸವನ್ನು ಕೂಡ ಈ ನ್ಯೂಸ್ ಚಾನೆಲ್ ಬಹಳ ಸಮರ್ಪಕವಾಗಿ ನಿರ್ವಹಿಸ್ತಾ ಇದೆ. ಧಾರ್ಮಿಕ ಒಳಜಗಳಗಳು ಅಥವಾ ಧರ್ಮದ ಒಳಗಿರುವಂತಹ ಬೇರೆ ಬೇರೆ ಆಂಶಿಕ ಭಿನ್ನಾಭಿಪ್ರಾಯಗಳಲ್ಲಿ ಬಹಳ ನೇರವಾದ, ಅತ್ಯಂತ ಸ್ಪಷ್ಟವಾದ ನಿಲುವುಗಳನ್ನು ಸಮಾಜಕ್ಕೆ ತಿಳಿಸುವಂತಹ ಕೆಲಸವನ್ನು ಸನ್ಮಾರ್ಗ ನ್ಯೂಸ್ ಚಾನೆಲ್ ಬಹಳ ಮನೋಹರವಾಗಿ ನಿರ್ವಹಿಸಿದೆ. ಒಟ್ಟಿನಲ್ಲಿ 4 ವರ್ಷಗಳ ಅತ್ಯಂತ ಕಡಿಮೆ ಅವಧಿಯಲ್ಲಿ ಈ ಚಾನೆಲ್ ಅತಿದೊಡ್ಡ ಕೆಲಸವನ್ನು ಮಾಡಿದೆ ಎಂದು ಹೇಳಲು ನಮಗೆ ಖಂಡಿತವಾಗಿಯೂ ಹೆಮ್ಮೆ ಇದೆ, ಸಂತೋಷ ಇದೆ. ಈ ಚಾನೆಲ್ ಇನ್ನೂ ಕೂಡ ಬೆಳೀಬೇಕಾಗಿದೆ. ಈ ನಾಡಿಗೆ ಸತ್ಯವನ್ನು ಮತ್ತೆ ಮತ್ತೆ ಹೇಳಿಕೊಡುವಂತಹ ದೊಡ್ಡ ಕೆಲಸವನ್ನು ಈ ಚಾನೆಲ್ ಇನ್ನೂ ಸಮರ್ಪಕವಾಗಿ ಮಾಡಬೇಕಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ ಸನ್ಮಾರ್ಗ ನ್ಯೂಸ್ ಚಾನೆಲ್ ಇನ್ನಷ್ಟು ಬೆಳೆಯಲಿ ಅಂತ ಹಾರೈಸ್ತಾ ಇದ್ದೇನೆ.